ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡಕ್ಕೆ ಬಂದಿದ್ದು ನೋಡಿ, ನೀವು ನಿಮ್ಮ mobile phone ಮೂಲಕ ನಿಮ್ಮದು ವೋಟರ್ ಐಡಿಯನ್ನು ಹೇಗೆ ಡೌನ್ಲೋಡ್ ಮಾಡೋದು ಅಂತಂದು ಹೇಳ್ಕೊಡ್ತೀನಿ ನೋಡಿ. ನಿಮ್ಮದು voter ID ಇರುತ್ತೆ ನೋಡಿ, ಅಂದರೆ ಎಲೆಕ್ಷನ್ ಕಾರ್ಡ್ ಬಂದ್ಬಿಟ್ಟು ನೀವು ಅದನ್ನು ನಿಮ್ಮ ಫೋನ್ನಲ್ಲಿ ಅಥವಾ ನಿಮ್ಮದು ಲ್ಯಾಪ್ಟಾಪ್ನಲ್ಲಿ ಹೇಗೆ ಡೌನ್ಲೋಡ್ ಮಾಡೋದು ಅಂತಂದು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡಿ ನೋಡಿ. ಇಲ್ಲಿ ತೋರಿಸ್ತಾ ಇರೋ ವೆಬ್ಸೈಟ್ ಮೂಲಕ ನೀವು ಇದು ವೋಟರ್ ಐಡಿಯನ್ನು ಡೌನ್ಲೋಡ್ ಮಾಡ್ಕೋಬೋದು ನೋಡಿ. voter ID download ಮಾಡೋದು ಹೇಗಂತ ಲಿಂಕ್ ಇದು ತೋರಿಸ್ತಾನೆ, ಇಲ್ಲಾಂದರೆ website link ಡಿಸ್ಕ್ರಿಪ್ಷನ್ ಕೊಟ್ಟಿತ್ತು ನೋಡಿ. ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರೋ ಲಿಂಕನ್ನು ಕ್ಲಿಕ್ ಮಾಡಿಕೊಂಡ್ರೆ ನೋಡಿ ನೀವು ಈ ಪೇಜಿಗೆ ಬರ್ತೀರಾ. ಬಂದ ಮೇಲೆ ನೋಡಿ, ಫಸ್ಟಿಗೆ ನೀವು ಸೈನಪ್ ಆಗಿರಲಿಲ್ಲ ಅಂತಂದರೆ ನೀವು ಸೈನಪ್ ಮಾಡ್ಕೋಬೇಕು. ಆಲ್ರೆಡಿ ಸೈನಪ್ ಆಗಿದ್ದರೆ ನೀವು ಲಾಗಿನ್ ಅಂತ ಮಾಡ್ಕೋಬೋದು ನೋಡಿ. ನಾನು ಆಲ್ರೆಡಿ ಸೈನಪ್ ಆಗಿಲ್ಲ ಅಂದರೆ ನಾನು ಸೈನಪ್ ಮಾಡ್ಕೊತೀನಿ ನೋಡಿ ಫಸ್ಟ್ ಬಂದ್ಬಿಟ್ಟು. ಆಮೇಲೆ ಸೈನಪ್ ಮಾಡಿದ ಮೇಲೆ ನೆಕ್ಸ್ಟ್ ಲಾಗಿನ್ ಅಂತ ಮಾಡಬೇಕಾಗುತ್ತೆ. ಫಸ್ಟಿಗೆ ಸೈನಪ್ ಮಾಡ್ಕೊಳ್ಳಿ. ಸೈನಪ್ ಮಾಡುವಾಗ ನೋಡಿ ಕೇಳೋ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಬೇಕಾಗುತ್ತೆ ನೋಡಿ. ನೀವು ತೋರಿಸುತ್ತೆ ಅದು ನೋಡಿ, ಮೇಲೆ ಕಾಣ್ತಾ ಇದೆ ನೋಡಿ. ಸೈನಪ್ ಅಂತ ಮಾಡ್ಕೊಳ್ಳಿ. ಸೈನಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೈನಪ್ ಅಂತ ಕ್ಲಿಕ್ ಮಾಡಿದ ಮೇಲೆ ನೋಡಿ ನಿಮ್ಮದು ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ. ಫಸ್ಟಿಗೆ ಬಂದ್ಬಿಟ್ಟು ನಿಮ್ಮದು ಮೊಬೈಲ್ ನಂಬರು ಆ್ಯಂಡ್ ಜಿಮೇಲ್ ಹಾಕ್ಕೊಂಡು ನೆಕ್ಸ್ಟ್ ಕ್ಯಾಪ್ಚಾ ಇದೆ ನೋಡಿ, ಇಲ್ಲಿ ಕಾಣ್ತಿರೋ ಕ್ಯಾಪ್ಚಾವನ್ನು ಹಾಕ್ಕೊಂಡು ಸಬ್ಮಿಟ್ ಅಂತ ಮಾಡ್ಕೊಳ್ಳಿ. ಸಬ್ಮಿಟ್ ಮಾಡ್ಕೊಂಡ್ಮೇಲೆ ನಿಮ್ಮದು name, last name, password 2 times password ಹಾಕ್ಕೊಂಡು ನೀವು ಜನ್ರೇಟ್ OTP ಅಥವಾ ರಿಕ್ವೆಸ್ಟ್ OTP ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ ನೋಡಿ. 2 time password, name, last name ಹಾಕೊಂಡು ನೀವು ರಿಕ್ವೆಸ್ಟ್ OTP ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೀವು ಕೊಟ್ಟಿರೋ ನಂಬರ್ಗೆ OTP ಹೋಗುತ್ತೆ ನೋಡಿ. OTPಯನ್ನು ಎಂಟರ್ ಮಾಡ್ಕೋಬೇಕಾಗುತ್ತೆ ನೋಡಿ. 6 ಡಿಜಿಟ್ OTP ಇರುತ್ತೆ ನೋಡಿ. ಆ OTPಯನ್ನು ಎಂಟರ್ ಮಾಡ್ಕೊಂಡು ವೆರಿಫೈ ಅಂತ ಮಾಡ್ಕೊಳ್ಳಿ. ವೆರಿಫೈ ಮಾಡಿದ ಮೇಲೆ ನೋಡಿ ನಿಮ್ಮದು ಸಕ್ಸಸ್ಫುಲಿ ಸೈನಪ್ ಆಗುತ್ತೆ ನೋಡಿ. ಸೈನಪ್ ಆದ ನಂತರ ನೀವು ಕೊಟ್ಟಿರೋ ಮೊಬೈಲ್ ನಂಬರು ಆ್ಯಂಡ್ ಪಾಸ್ವರ್ಡ್ ಇರುತ್ತೆ ನೋಡಿ. ಪಾಸ್ವರ್ಡ್ 2 ಟೈಮ್ಸ್ ಹಾಕಿರುತ್ತೆ ನೋಡಿ. ಆ ಪಾಸ್ವರ್ಡ್ ಹಾಕೊಂಡು ಇಲ್ಲೇ ಸೈನಪ್ ಲಾಗಿನ್ ಮಾಡ್ಕೋಬೇಕಾಗುತ್ತೆ ನೋಡಿ. ಇವಾಗ ಸೈನಪ್ ಮಾಡಿರ್ತಾರೆ ನೋಡಿ, ಇವಾಗ ಲಾಗಿನ್ ಅಂತ ಮಾಡ್ಕೋಬೇಕಾಗುತ್ತೆ. ಅಂದರೆ mobile number 2 times password ಹಾಕಿರುತ್ತೆ, ಅದೇ ಪಾಸ್ವರ್ಡನ್ನು ಎಂಟರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೆಳಗಡೆ ತೋರಿಸ್ತಾ ಇರೋ ಕ್ಯಾಪ್ಚಾವನ್ನು ಎಂಟರ್ ಮಾಡ್ಕೋಬೇಕಾಗುತ್ತೆ. ಎಂಟರ್ ಮಾಡ್ಕೊಂಡು ಮತ್ತು ರಿಕ್ವೆಸ್ಟ್ OTP ಅಂತ ಕೊಡಬೇಕಾಗುತ್ತೆ ನೋಡಿ. ಕೊಟ್ಟ ಮೇಲೆ ನಿಮ್ಮ ಮೊಬೈಲ್ ನಂಬರ್ಗೆ ಹೇಳಿದ್ನಲ್ಲ, ಆ ನಂಬರ್ಗೆ OTP ಬರುತ್ತೆ. ಮತ್ತು OTPಯನ್ನು ಎಂಟರ್ ಮಾಡ್ಕೊಂಡು ವೆರಿಫೈ ಮಾಡಿದರೆ ನಿಮ್ಮದು ಅಕೌಂಟು ಸಕ್ಸಸ್ಫುಲಿ ರಿಜಿಸ್ಟರ್ ಆಗಿ ಲಾಗಿನ್ ಆಗುತ್ತೆ ನೋಡಿ. ಲಾಗಿನ್ ಆದ ನಂತರ ಹೋಮ್ ಪೇಜ್ನಲ್ಲಿ ಬಂದುಬಿಟ್ರೆ ಈ ಥರ ಶೋ ಆಗುತ್ತೆ ನೋಡಿ. ನೀವು ಲಿಂಕ್ ಕ್ಲಿಕ್ ಮಾಡಿದ್ರು ಈ ಥರ ಶೋ ಆಗುತ್ತೆ. ನೆಕ್ಸ್ಟ್ ನೋಡಿ ಅಲ್ಲಿ ಡೌನ್ಲೋಡ್ ಅಂತಿದೆ ನೋಡಿ, ತೋರಿಸಿದ್ನಲ್ಲ, ಅಲ್ಲಿ ಬಂದ್ಬಿಟ್ಟು ನೀವು ಪ್ಯಾನ್ ಕಾರ್ಡ್ ಇದು ವೋಟರ್ ಐಡಿಯನ್ನು ಡೌನ್ಲೋಡ್ ಮಾಡ್ಕೋಬೋದು ನೋಡಿ. ಎಪಿಕ್ ನಂಬರ್ ಅಂದರೆ ನಿಮ್ಮದು voter ID number ಇರುತ್ತೆ ನೋಡಿ. IZD ಅಂತ ಈ ಥರ voter ID number ಇರುತ್ತೆ. ಆ ನಂಬರನ್ನು ಎಂಟರ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ನಿಮ್ಮ ಹತ್ರ ರೆಫರೆನ್ಸ್ ನಂಬರ್ ಇದ್ದರೆ ರೆಫರೆನ್ಸ್ ನಂಬರ್ ಮೂಲಕ ನೀವು ವೋಟರ್ ಐಡಿಯನ್ನು ಡೌನ್ಲೋಡ್ ಮಾಡ್ಕೋಬೋದು. ನಿಮ್ಮದು ಎಪಿಕ್ ನಂಬರ್ ಇರುತ್ತೆ ನೋಡಿ, ಎಪಿಕ್ ನಂಬರ್ ಹಾಕ್ಕೊಳ್ಳಿ ಫಸ್ಟಿಗೆ. ಅಲ್ಲಿ ನೋಡಿ ಎಂಟರ್ ಎಪಿಕ್ ನಂಬರ್ ಅಂತಿದೆ ನೋಡಿ, ಇಲ್ಲಿ ಎಪಿಕ್ ನಂಬರ್ ಎಂಟರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮದು ಸ್ಟೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ಕರ್ನಾಟಕ ಯಾವ ಸ್ಟೇಟ್ ಬರುತ್ತೆ ನೋಡಿ, ಆ ಸ್ಟೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಒಂದು ಮಾಡ್ಕೊತೀನಿ, ಮಾಡ್ಕೊಂಡು ಸರ್ಚ್ ಅಂತ ಮಾಡ್ತೀನಿ ನೋಡಿ.
ಸರ್ಚ್ ಅಂತ ಮಾಡಿದ ಮೇಲೆ ಇಲ್ಲಿ ಶೋ ಆಗುತ್ತೆ ನೋಡಿ. ನಿಮ್ಮದು ನೇಮು, ಆ voter ID ಅವರು ನೇಮು ಎಲ್ಲ ಶೋ ಆಗುತ್ತೆ. ಅಂದರೆ ಸ್ಟೇಟು ಎಲ್ಲ ಶೋ ಆಗುತ್ತೆ, ಜಿಮೇಲು, ನಮ್ಮ ಮೊಬೈಲ್ ನಂಬರ್ ಎಲ್ಲ ಶೋ ಆಗುತ್ತೆ. ನೀವು ಅದಕ್ಕೆ ಕೊಟ್ಟಿರೋ ಮೊಬೈಲ್ ನಂಬರ್ಗೆ ನೋಡಿ ಸೆಂಡ್ OTP ಅಂತ ಇರುತ್ತೆ. ನೀವು ಸೆಂಡ್ OTP ಮಾಡಬೇಕಾಗುತ್ತೆ ನೋಡಿ. ಸೆಂಡ್ OTP ಅಂತ ಕ್ಲಿಕ್ ಮಾಡಿದ್ರೆ ಅದಕ್ಕೆ OTP ಹೋಗುತ್ತೆ. ಆ ನಂಬರ್ ಲಾಸ್ಟ್ ನಂಬರ್ ಇರುತ್ತೆ ನೋಡಿ, ಆ ನಂಬರ್ಗೆ OTP ಹೋಗುತ್ತೆ ನೋಡಿ. ಆ OTPಯನ್ನು ಹಾಕಿ ನೀವು ವೋಟರ್ IDಯನ್ನು ಡೌನ್ಲೋಡ್ ಮಾಡ್ಕೋಬಹುದು. ನೀವು ಸೆಂಡ್ OTP ಅಂತ ಕ್ಲಿಕ್ ಮಾಡಿಕೊಂಡ್ರೆ OTP ಬರುತ್ತೆ. OTP verify ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡ್ಮೇಲೆ ನೋಡಿ, ಈ ಡೌನ್ಲೋಡ್ ಇ ಎಪಿಕ್ ಅಂತ ಇರುತ್ತೆ ನೋಡಿ. ಡೌನ್ಲೋಡ್ ಇ ಎಪಿಕ್ ಡೌನ್ಲೋಡ್ ಮಾಡಿದರೆ ನಿಮ್ಮದು voter ID download ಆಗುತ್ತೆ ನೋಡಿ. ಡೌನ್ಲೋಡ್ ಆದ ನಂತರ ನೀವು ಏನು ಬಂದ್ಬಿಟ್ಟು ನೀವು ಈ ಥರ voter ID show ಆಗುತ್ತೆ. ನಿಮ್ಮದು voter ID ಅದನ್ನು ಪ್ರಿಂಟ್ ತಕ್ಕೊಂಡು ಅಥವಾ ಯೂಸ್ ಮಾಡ್ಕೋಬೋದು ನಿಮ್ಮದೇ, ಅಥವಾ ನೀವು voter ID ನಿಮಗೆ ಮನೆಯಾಗ ರಿಸೀವ್ ಆಗುತ್ತೆ. ಅದು ಒಂದಿಷ್ಟು ದಿನ ವೇಟ್ ಮಾಡಬೇಕಾಗುತ್ತೆ. ನಿಮ್ಗೆ ಆಟೋಮೆಟಿಕ್ ಬಂದ್ಬಿಟ್ಟು ಆಧಾರ್ ಕಾರ್ಡ್ ಹೇಗೆ ಬರುತ್ತೆ ನೋಡಿ, ಅದೇ ಥರ ಬಂದ್ಬಿಟ್ಟು ನಿಮ್ಮದು voter ID ಬಂದ್ಬಿಟ್ಟು ರಿಸೀವ್ ಆಗುತ್ತೆ. ನೀವು ಕರೆಕ್ಷನ್ ಮಾಡಿದರೆ ನಿಮಗೆ ಎಮರ್ಜೆನ್ಸಿ ಇದ್ದರೆ ಈ ಥರ ಡೌನ್ಲೋಡ್ ಮಾಡ್ಕೊಂಡು ಈಸಿಯಾಗಿ ನೀವು ವೋಟರ್ IDಯನ್ನು ಡೌನ್ಲೋಡ್ ಮಾಡ್ಕೋಬೋದು ನೋಡಿ ನಿಮ್ಮ mobile phone ಮೂಲಕ. ನಾ ಹೇಳೋ ಸ್ಟೆಪ್ ಪ್ರಕಾರ ಮಾಡ್ಕೊಂತೋದ್ರೆ ನೀವು ನಿಮ್ಮ ವೋಟರ್ IDಯನ್ನು ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು ನೋಡಿ. ಈ ಎಪಿಕ್ ಕಾರ್ಡ್ ಬಂದ್ಬಿಟ್ಟು ನೋಡಿ, ಕಂಗ್ರ್ಯಾಚುಲೇಷನ್ ಎಪಿಕ್ you are ಅಂತ ತೋರಿಸ್ತಾ ಇದೆ ನೋಡಿ. ಸೆಂಡ್ ಸಕ್ಸಸ್ಫುಲಿ ಜನ್ರೇಟ್ ಅಂದರೆ ನಿಮ್ಮದು voter ID successfully ಆಗಿ ಜನ್ರೇಟ್ ಆಗಿದೆ, ಅಂದರೆ ಡೌನ್ಲೋಡ್ ಆಗಿದೆ. ನೀವು ಅದನ್ನು ಯೂಸ್ ಮಾಡ್ಕೋಬೋದು ಅಂತ ಅರ್ಥ. ನೀವು ಅದು ನಿಮ್ಗೆ ಬೇಕಾದಂಥ ನೀವು ಅದು ಪ್ರಿಂಟ್ ತಕ್ಕೊಂಡು ಲ್ಯಾಮಿನೇಷನ್ ಮಾಡಿಸ್ಕೊಂಡು ನೀವು ಯೂಸ್ ಮಾಡ್ಕೋಬೋದು ನೋಡಿ. ನೋಡಿ, ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಮಾಡೋದು.